Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಳಪೆ ಗುಣಮಟ್ಟದ ಕಾಮಗಾರಿ ನಡೀತಾ ಇದೆ ಅಂತ ಕಾಮಗಾರಿ ವೆಚ್ಚದ ಫಲಕ ಹಾಕಿ ಅಂತ ರೈತರು ಆಗ್ರಹ ಮಾಡಿದ್ದಾರೆ. ಯಾವ ಅನುದಾನದಲ್ಲಿ ಕಾಮಗಾರಿ ಬಂದಿದೆ ಅಂತ ತಿಳಿಸಿ ಅಂತ ಪಟ್ಟು ಹಿಡಿದಿದ್ದಾರೆ. ಸೇತುವೆ ಸರಿಪಡಿಸದೆ ಹೋದರೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹೊಸಪೇಟೆಯ ಪೋತಲಕಟ್ಟೆಯಲ್ಲಿ ನಿರ್ಮಿಸುತ್ತಿರುವ ಸೇತುವೆ ಇದು. ರೈತರ ಹೊಲಗದ್ದೆಗಳಿಗೆ ಸಂಪರ್ಕ ಕಲ್ಪಿಸುವಂಥ ಸೇತುವೆ ಇದು. ನೋಡ್ತಾ ಇದ್ದೀರಿ. ಕಳಪೆ, ಭ್ರಷ್ಟಾಚಾರ ಪರ್ಸೆಂಟೇಜ್ ಅನ್ನೋದನ್ನು ಯಾವುದೋ ದಾಖಲೆ ಸಮೇತವಾಗಿ ನೋಡಬೇಕಾಗಿಲ್ಲ. ಇಂಥದ್ದೊಂದು ಸೇತುವೆ ನೋಡಿದ್ರೆ ಇಲ್ಲಿ ಎಷ್ಟು ಪರ್ಸೆಂಟೇಜ್ ಭ್ರಷ್ಟಾಚಾರ ಆಗಿದೆ, ಅಧಿಕಾರಿಗಳು ಎಷ್ಟು ಪರ್ಸೆಂಟ್ ತಿಂದಿದ್ದಾರೆ, ಜನಪ್ರತಿನಿಧಿಗಳು ಎಷ್ಟು ಪರ್ಸೆಂಟ್ ತಿಂದಿದ್ದಾರೆ, ಗುತ್ತಿಗೆದಾರ ಎಷ್ಟು ಪರ್ಸೆಂಟ್ ತಿಂದಿದ್ದಾರೆ ಅನ್ನೋದನ್ನು ಇದನ್ನು ನೋಡಿದ್ರೆ ಗೊತ್ತಾಗುತ್ತೆ. ಒಂದು ಹಳ್ಳಿ ಸೇತುವೆ ಇದು. ಒಂದು ಕೋಟಿ ಇದಕ್ಕೆ, ಒಂದು ಕೋಟಿ ಸೇತುವೆ ಇದು. ಒಂದು ಕೋಟಿ ಸೇತುವೆ ಎಷ್ಟೆಲ್ಲ ಅದ್ಧೂರಿಯಾಗಿರಬೇಕಾಗಿತ್ತು, ಇದು ಹೆಂಗಿದೆ ನೀವೇ ನೋಡಿ. ನಾಲ್ಕು ಪೈಪ್ ಇಟ್ಟಿದ್ದಾರೆ, ಮೇಲೆ ಸಿಮೆಂಟ್ ಹಾಕಿದ್ದಾರೆ, ಒಂದು ಕೋಟಿ ನುಂಗಿದ್ದಾರೆ. ಈಗ ರೈತರು ಆಗ್ರಹ ಮಾಡ್ತಾ ಇದ್ದಾರೆ, ಇದು ಖರ್ಚು ಮಾಡಿದ್ದೆಷ್ಟು, ಯಾವ ಅನುದಾನ, ಅದಕ್ಕೆ ಬೋರ್ಡ್ ಹಾಕಿ, ಇಲ್ಲ ಅಂತ ಹೇಳಿದರೆ ಉಗ್ರ ಹೋರಾಟ ಮಾಡ್ತೀವಿ ಅಂತ.
ವೆಚ್ಚದ ಕಾಮಗಾರಿ ಅಂತ ಹೇಳ್ತಿದ್ದಾರೆ. ಬಟ್ ಇದಕ್ಕೆ ಮ್ಯಾಗ ಒಂದು ಸಿ ಸಿ ರಸ್ತೆ ಇಲ್ಲ, ಮುಂದೆ ಗುಂಡಿಗಳಿಗೆ ಮಣ್ಣು ಗ್ರವಲ್ ಸಮೇತ ಏರಿಲ್ಲ, ಅದಕ್ಕೆ ಸಿ ಸಿ ರಸ್ತೆ ಮಾಡಿಲ್ಲ. ನಮ್ಮ ರೈತರ ಬಂಡಿಲಿಂದ ಹೊಡೆದಿದ್ದಾರೆ, ಎತ್ತು ಬಂಡಿಲಿಂದ ಗ್ರಾವಲ್ ಏರ್ಕೊಂಡಿದ್ದಾರೆ. ಬಟ್ ಈ ಸೈಡ್ ಪಿಚ್ಚಿಂಗ್ ಮಾಡಿಲ್ಲ, ಸ್ಲೋಪ್ ಪಿಚ್ಚಿಂಗ್ ಮಾಡಿ ಸೈಡಿಂಗ್ ಸೈಡ್ ವಾಲ್ ಕಟ್ಬೇಕಿತ್ತು. ಇದು ಒಂದೇ ವರ್ಷಕ್ಕೆ, ಇದು ಒಂದು ಮಳೆಗಾಲ ಹೋಯ್ತಂದ್ರೆ ನೆಕ್ಸ್ಟ್ ಮಳೆಗಾಲಕ್ಕೆ ಪೂರ್ತಿ ಬ್ರಿಡ್ಜ್ ಸಮೇತ ಇಲ್ಲಿ ಹೇಳಕ್ ಹೆಸರು ಇಲ್ದಂಗೆ ಆಗುತ್ತೆ. ಒಂದು ನಾಮಫಲಕನೂ ಇಲ್ಲ, ಯಾರು ಕಾಂಟ್ರಾಕ್ಟ್ ಮಾಡಿದಾನೆ, ಯಾರು ಮಾಡಿದಾರೆ ಅಂತ ಹೇಳಿ. ಇದನ್ನ ಪೂಜೆ ಮಾಡಿರೋದು Nemaraj Naik M L A ಅವರು. ಹಾ ಅವ್ರು ಪೂಜೆ ಮಾಡಿದಾರಂತ ಮಾತ್ರ ಗೊತ್ತು, ಯಾವ ಅನುದಾನದಲ್ಲಿ ಆಗಿದೆ ಅಂತಾನೂ ಗೊತ್ತಿಲ್ಲ. ಅದಕ್ಕೊಂದು ನಾಮಫಲಕನೂ ಹಾಕಿಲ್ಲ. ನಾವು ಯಾರನ್ನ ಕೇಳಿದ್ರು ಅವ್ರು ಕಾಂಟ್ರಾಕ್ಟ್ ಫೋನ್ ಮಾಡಿದ್ರೆ ಫೋನ್ ಎತ್ತಾ ಇಲ್ಲ, ಅವ್ರು ಬಂದು ತೆಗಿತಾ ಇಲ್ಲ. ಇದನ್ನ ಬಂದು ಆದಷ್ಟು ಬೇಗ ಎಮ್ ಎಲ್ ಎ ಅವ್ರ ಗಮನಕ್ಕೆ ತಂದ್ರೆ ಅವರಾದ್ರೂ ಬಂದು ಸರಿ ಮಾಡಿಸ್ಬೇಕು ಇದನ್ನ. ಹಾ ಇದನ್ನ ಅವ್ರು ಸಿ ಸಿ ಮಾಡಿ ಕೊಡ್ಬೇಕು, ಮುಂದೆ ಸೈಡ್ ವಾಲ್ ಕಟ್ಬೇಕು, ಮುಂದೆ ಪಿಚಿಂಗ್ ಮಾಡ್ಬೇಕು. ಇದು ಒಂದು ವರ್ಷಕ್ಕೆ ಮಾತ್ರ ಸೀಮಿತನ, ಏನು ತಾತ್ಕಾಲಿಕವಾಗಿರುತ್ತೋ ಏನು ಲೈಫ್ ಲಾಂಗ್ ಇರುತ್ತೋ ಅಂತ ಹೇಳಿ ಇದು ಎಮ್ ಎಲ್ ಎ ಗಮನಕ್ಕೆ ಬರಬೇಕು. ಎಮ್ ಎಲ್ ಎ ಬಂದು ಮಾಡಿಸ್ಕೊಡ್ಬೇಕಂತ ಕೇಳ್ಕೊಂತೀವಿ ಸರ್. ಒಂದು ಕೋಟಿ ವೆಚ್ಚದ ಕಾಮಗಾರಿ ಅಂತ ಹೇಳ್ತಿದ್ದಾರೆ. ಬಟ್ ಇದಕ್ಕೆ ಮ್ಯಾಗ ಒಂದು ಸಿ ಸಿ ರಸ್ತೆ ಇಲ್ಲ, ಮುಂದೆ ಗುಂಡಿಗಳಿಗೆ ಮಣ್ಣು ಗ್ರವಲ್ ಸಮೇತ ಏರಿಲ್ಲ, ಅದಕ್ಕೆ ಸಿ ಸಿ ರಸ್ತೆ ಮಾಡಿಲ್ಲ. ನಮ್ಮ ರೈತರ ಬಂಡಿಲಿಂದ ಹೊಡೆದಿದ್ದಾರೆ, ಎತ್ತು ಬಂಡಿಲಿಂದ ಗ್ರಾವಲ್ ಏರ್ಕೊಂಡಿದ್ದಾರೆ. ಬಟ್ ಈ ಸೈಡ್ ಪಿಚ್ಚಿಂಗ್ ಮಾಡಿಲ್ಲ, ಸ್ಲೋಪ್ ಪಿಚ್ಚಿಂಗ್ ಮಾಡಿ ಸೈಡಿಂಗ್ ಸೈಡ್ ವಾಲ್ ಕಟ್ಬೇಕಿತ್ತು. ಇದು ಒಂದೇ ವರ್ಷಕ್ಕೆ, ಇದು ಒಂದು ಮಳೆಗಾಲ ಹೋಯ್ತಂದ್ರೆ ನೆಕ್ಸ್ಟ್ ಮಳೆಗಾಲಕ್ಕೆ ಪೂರ್ತಿ ಬ್ರಿಡ್ಜ್ ಸಮೇತ ಇಲ್ಲಿ ಹೇಳಕ್ ಹೆಸರು ಇಲ್ದಂಗೆ ಆಗುತ್ತೆ. ಒಂದು ನಾಮಫಲಕನೂ ಇಲ್ಲ, ಯಾರು ಕಾಂಟ್ರಾಕ್ಟ್ ಮಾಡಿದಾನೆ, ಯಾರು ಮಾಡಿದಾರೆ ಅಂತ ಹೇಳಿ. ಇದನ್ನ ಪೂಜೆ ಮಾಡಿರೋದು Nemaraj Naik M L A ಅವರು. ಹಾ ಅವ್ರು ಪೂಜೆ ಮಾಡಿದಾರಂತ ಮಾತ್ರ ಗೊತ್ತು, ಯಾವ ಅನುದಾನದಲ್ಲಿ ಆಗಿದೆ ಅಂತಾನೂ ಗೊತ್ತಿಲ್ಲ. ಅದಕ್ಕೊಂದು ನಾಮಫಲಕನೂ ಹಾಕಿಲ್ಲ. ನಾವು ಯಾರನ್ನ ಕೇಳಿದ್ರು ಅವ್ರು ಕಾಂಟ್ರಾಕ್ಟ್ ಫೋನ್ ಮಾಡಿದ್ರೆ ಫೋನ್ ಎತ್ತಾ ಇಲ್ಲ, ಅವ್ರು ಬಂದು ತೆಗಿತಾ ಇಲ್ಲ. ಇದನ್ನ ಬಂದು ಆದಷ್ಟು ಬೇಗ ಎಮ್ ಎಲ್ ಎ ಅವ್ರ ಗಮನಕ್ಕೆ ತಂದ್ರೆ ಅವರಾದ್ರೂ ಬಂದು ಸರಿ ಮಾಡಿಸ್ಬೇಕು ಇದನ್ನ. ಹಾ ಇದನ್ನ ಅವ್ರು ಸಿ ಸಿ ಮಾಡಿ ಕೊಡ್ಬೇಕು, ಮುಂದೆ ಸೈಡ್ ವಾಲ್ ಕಟ್ಬೇಕು, ಮುಂದೆ ಪಿಚ್ಚಿಂಗ್ ಮಾಡ್ಬೇಕು. ಇದು ಒಂದು ವರ್ಷಕ್ಕೆ ಮಾತ್ರ ಸೀಮಿತನ, ಏನು ತಾತ್ಕಾಲಿಕವಾಗಿರುತ್ತೋ ಏನು ಲೈಫ್ ಲಾಂಗ್ ಇರುತ್ತೋ ಅಂತ ಹೇಳಿ ಇದು ಎಮ್ ಎಲ್ ಎ ಗಮನಕ್ಕೆ ಬರಬೇಕು. ಎಮ್ ಎಲ್ ಎ ಬಂದು ಮಾಡಿಸ್ಕೊಡ್ಬೇಕಂತ.